ವೀಕ್ಷಕರೇ ನೋಡಿ, ಶಾಸಕರ ನೇತೃತ್ವದಲ್ಲಿ ಇವತ್ತು ಬೃಹತ್ ರ್ಯಾಲಿ ಹೊರಟಿದ್ದಾರೆ ನೆಲಮಂಗಲ ಧರ್ಮಸ್ಥಳ. ನೋಡ್ಬೋದಲ್ಲ ವೀಕ್ಷಕ ಸ್ನೇಹಿತರ, ತೋರಿಸಿ ನೋಡಿ ಎಷ್ಟು ಕಾರ್ಗಳ ಸಮೇತ ನಮ್ಮ ಶಾಸಕರು ಹೊರಟಿದ್ದಾರೆ. ಅಂದ್ರೆ ಸುಮಾರು ಮುನ್ನೂರು ಮುನ್ನೂರ ಐವತ್ತು ಕಾರ್ಗಳ ಜೊತೆ ನಮ್ಮ ಶಾಸಕರು ಧರ್ಮಸ್ಥಳ ರ್ಯಾಲಿಗೆ ಹೊರಟಿದ್ದಾರೆ. ಏನು ವಿಚಾರ ಅಂದ್ರೆ ಧರ್ಮಸ್ಥಳ ಉಳಿಯುವಾಗಿ ಹೊರಟಿದ್ದಾರೆ. ಯಾಕಂದ್ರೆ ಧರ್ಮಸ್ಥಳದಲ್ಲಿ ನಡೀತಿರುವ ಸತ್ಯ ಅಸತ್ಯತೆ ವಿಚಾರವನ್ನು ಖಂಡಿಸಿ ಧರ್ಮಸ್ಥಳ ಕಾಲ ಇಡೀ ಎಂಬ ಹುಮ್ಮಸ್ಸಿನಲ್ಲಿ ಶಾಸಕರ ನೇತೃತ್ವದಲ್ಲಿ ಬೃಹತ್ ರ್ಯಾಲಿ ಹೊರಟಿದ್ದಾರೆ. ವೀಕ್ಷಕರೇ, ಏನ್ ಇವತ್ತು ನೆಲಮಂಗಲ ಶಾಸಕರ ಎನ್ ಶ್ರೀನಿವಾಸ್ ನೇತೃತ್ವದಲ್ಲಿ ಧರ್ಮಸ್ಥಳಕ್ಕೆ ಬೃಹತ್ ರ್ಯಾಲಿ ಹೊರಟಿದ್ದಾರೆ. ಆ ವಿಚಾರದಲ್ಲಿ ನಮ್ಮ ಜೊತೆ ಜವಳಿ ವರ್ತಕರ ಸಂಘದ ಅಧ್ಯಕ್ಷರಾದ ಶಿವಪ್ರಮೋದ್ ಅವರೇ, ಅವರಿಗೆ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ, ಇವತ್ತು ನೀವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀರಾ ಶಾಸಕರ ನೇತೃತ್ವದಲ್ಲಿ, ಹೇಗೆ ಅನಿಸ್ತಾ ಇದೆ ಸರ್ ನಿಮಗೆ?
ನಮಸ್ತೆ ಸರ್, ನಂಗೆ ಬಹಳ ಖುಷಿ ಆಗ್ತಿದೆ. ಒಂದು ವಿಚಾರ ಏನು ಅಂತಂದ್ರೆ, ಇವತ್ತು ನಾವು ಹೋಗ್ತಾ ಇರೋದೊಂದು ಧರ್ಮ ಕಾರ್ಯಕ್ಕೆ ಹೋಗ್ತಾ ಇರೋದು, ಯಾವುದೇ ರೀತಿ ರಾಜಕೀಯವಾಗಿ ಹೋಗ್ತಾ ಇಲ್ಲ. ನಿನ್ನೆ ನಮ್ಮ ಶಾಸಕರು ಒಂದು ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ, ಇದರಲ್ಲಿ ಯಾವುದೇ ಜಾತಿ ಭೇದ ಭಾವ, ಆಮೇಲೆ ಯಾವುದೇ ಪಕ್ಷ ಯಾವುದೇ ಏನು ಹೇಳ್ತಿಲ್ಲ, ಎಲ್ಲ ಸ್ವಯಂ ಪ್ರೇರಿತರಾಗಿ ಹೊರಟಿರೋದು. ಇವತ್ತು ಯಾರಾಗಿ ಯಾರು ಬಲವಂತಕ್ಕೂ ಯಾರು ಹೋಗ್ತಾ ಇಲ್ಲ, ಹೋಗ್ತಾ ಇರೋದೆಲ್ಲ ಒಂದು ಧರ್ಮ ಕಾರ್ಯಕ್ಕೆ, ಒಂದು ಒಳ್ಳೆ ಕಾರ್ಯಕ್ಕೆ ಹೋಗ್ತಾರೆ.
ವೀಕ್ಷಕರೇ, ಏನ್ ಧರ್ಮಸ್ಥಳದಲ್ಲಿ ಸುಳ್ಳು ಮತ್ತು ಸತ್ಯದ ಬಗ್ಗೆ ಸಂಘರ್ಷ ನಡೀತಾ ಇದೆ, ಆ ವಿಚಾರದಲ್ಲಿ ನೆಲಮಂಗಲ ಶಾಸಕ ಶ್ರೀನಿವಾಸ್ ನೇತೃತ್ವದಲ್ಲಿ ಇವತ್ತು ಬೃಹತ್ ರ್ಯಾಲಿ ಹೊರಟಿದ್ದಾರೆ. ಧರ್ಮದ ಉಳಿಯುವಾಗಿ ಧರ್ಮಸ್ಥಳಕ್ಕೆ ಹೊರಟಿದ್ದಾರೆ. ಆ ವಿಚಾರವಾಗಿ ನಮ್ಮ ಜೊತೆ ಕಣೆಗಣ್ಣಲ್ಲಿ ಅಧ್ಯಕ್ಷರಾದ ಉಷಾ ನಾರಾಯಣ ಸ್ವಾಮಿ ಅವರಿದ್ದಾರೆ. ಈ ಬಗ್ಗೆ ಏನ್ ಪ್ರತಿಕ್ರಿಯೆ ಕೊಡ್ತಾರೆ ಕೇಳೋಣ ಬನ್ನಿ. ಸರ್, ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀರಾ, ಏನ್ ವಿಚಾರಕ್ಕೆ ಧರ್ಮಸ್ಥಳ ಧರ್ಮ ಉಳಿಯುವಾಗ ಹೋಗ್ತಾ ಇದ್ದೀರಾ ಅಥವಾ ದರ್ಶನಕ್ಕೆ ಹೋಗ್ತಾ ಇದ್ದೀರಾ, ಏನ್ ವಿಚಾರ ಸರ್?
ಸರ್, ಧರ್ಮ ಯಾವತ್ತೂ ಇದ್ದೇ ಉಳ ಉಳ್ದೇ ಇದೆ. ಧರ್ಮ ಯಾವತ್ತೂ ಅಳಿಯೋದಿಲ್ಲ, ಧರ್ಮ ಇದ್ದೇ ಇರ್ತದೆ. ನಾವು ಯಾವತ್ತೂ ಧರ್ಮದ ಪರ ಇದ್ದೇ ಇರ್ತೀವಿ. ನ್ಯಾಯದ ಪರ ಹೋರಾಟ ಬೇರೆ, ಧರ್ಮದ ಪರ ಹೋರಾಟ ಬೇರೆ. ನಾವಿಲ್ಲಿ ಧರ್ಮದ ವಿಚಾರವಾಗಿ ನಾವು ಧರ್ಮದ ಪರ ಯಾವತ್ತೂ ಇದ್ದೇ ಇರ್ತೀವಿ. ನಮ್ಮ ಶಾಸಕರು ಈಗಾಗಲೇ ತಿಳಿಸಿದ್ದಾರೆ. ಆ ನಮ್ಮ ಶಾಸಕರು ತಿಳಿಸಿದಂತೆ ನಾವು ನಮ್ಮ ನೆಲಮಂಗಲ ಕ್ಷೇತ್ರದ ವತಿಯಿಂದ ನಾವು ಯಾವತ್ತೂ ಧರ್ಮಸ್ಥಳದ ಪರವಾಗಿ, ವೀರೇಂದ್ರ ಹೆಗ್ಗಡೆಯವರ ಪರವಾಗಿ ನಾವು ಯಾವತ್ತೂ ಇರ್ತೀವಿ. ಅದೇ ರೀತಿಯಲ್ಲಿ ಈಗ ಏನ್ ಸೌಜನ್ಯ ಅವರಿಗೆ ಅನ್ಯಾಯ ಆಗಿದೆ, ಆ ಅನ್ಯಾಯದ ವಿರುದ್ಧನೂ ನಾವು ಇರ್ತೀವಿ. ಅನ್ಯಾಯ ಮಾಡಿದವ್ರಿಗೆ ಶಿಕ್ಷೆ ಆಗ್ಬೇಕು. ಆದ್ರೆ ಅದಕ್ಕೂ ಧರ್ಮಸ್ಥಳಕ್ಕೂ ಯಾವುದೇ ಸಂಬಂಧ ಇಲ್ಲ. ಅದಕ್ಕೆ ಸಂಬಂಧ ಕಲ್ಪಿಸ್ತಾ ಇರೋ ಕಲ್ಪಿಸಿ ಇದನ್ನೆಲ್ಲ ಒಂದು ರೀತಿಯಾಗಿ ಒಂದು ಗೊಂದಲಕ್ಕೆ ಈಡು ಮಾಡಿರತಕ್ಕಂಥವ್ರ ವಿರುದ್ಧ ಇದು ಹೋರಾಟ ಅಷ್ಟೇ.
ನೋಡಿದ್ರಲ್ಲ ಅಧ್ಯಕ್ಷ ಏನ್ ಹೇಳಿದ್ರು ಅಂತ, ಗೊಂದಲ ಸೃಷ್ಟಿ ಮಾಡಿದಾರಲ್ಲ ಅವ್ರ ವಿರುದ್ಧ ಹೋರಾಟ ಅಂತ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇನ್ನೊಬ್ಬರಾದ ಕಡೆಗೋಡಿನಲ್ಲಿ ಮಾಜಿ ಅಧ್ಯಕ್ಷರಾದ ನಮ್ಮ ರಾಜಣ್ಣ ನಮ್ಮ ಜೊತೆಲಿದ್ದಾರೆ, ಅವ್ರಿಗೆ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ, ಈಗ ನೀವು ಅಪಪ್ರಚಾರ ಮಾಡುತ್ತಿರೋ ವಿರುದ್ಧ ಹೋರಾಡ್ತಾ ಇದ್ದಾರಲ್ಲ, ಹೇಗೆ ಅನಿಸ್ತಾ ಇದೆ ಸರ್ ಇವತ್ತು ನಿಮ್ಗೆ?
ಈಗ ಧರ್ಮಸ್ಥಳದ ವಿಚಾರವಾಗಿ ಅಂದಾಗ ಧರ್ಮಸ್ಥಳದಲ್ಲಿ ಧರ್ಮ ಉಳಿಬೇಕು. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಯಾವತ್ತು ಇವತ್ತು ಒಂದು ಧಾರ್ಮಿಕವಾದ ಒಂದು ಕ್ಷೇತ್ರ. ಇನ್ನು ಮಂಜುನಾಥ ಸ್ವಾಮಿ ಬಗ್ಗೆ ನಮಗೆಲ್ಲ ಅಪಾರವಾದ ಭಕ್ತಿ ಇದೆ. ನಮ್ಮ ಶಾಸಕರು ಇವತ್ತು ಒಂದು ರ್ಯಾಲಿ ಮುಖಾಂತರವಾಗಿ ಧರ್ಮಸ್ಥಳಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನಾವೆಲ್ಲರೂ ಅದರಲ್ಲಿ ಭಾಗಿಯಾಗಿದ್ದೀವಿ. ಸೌಜನ್ಯ ವಿರುದ್ಧ ಪ್ರಕರಣ ಅದು ನ್ಯಾಯ ಸಿಗಬೇಕು, ಅನ್ಯಾಯ ಆಗಿದೆ. ಧರ್ಮಸ್ಥಳಕ್ಕೂ ಮತ್ತೆ ಈ ಸೌಜನ್ಯ ಒಂದು ಕೇಸ್ಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ವೀರೇಂದ್ರ ಹೆಗ್ಗಡೆಯವರ ಪರವಾಗಿ ಮಂಜುನಾಥ ಸ್ವಾಮಿಯ ಕೃಪಾಶೀರ್ವಾದದಿಂದ ನಾವೆಲ್ಲರೂ ಅವ್ರ ಪರವಾಗಿ ನಿಲ್ತೀವಿ.
ನೋಡೋರಲ್ಲ ಶಾಸಕರೇ, ಹೇಗೆ ಸಾರ್ವಜನಿಕರ ಮನದಾಳು ಮಾತು ಬಂತು, ಈಗ ಕಾದು ನೋಡಬೇಕಿದೆ ನೋಡಬೇಕಿದೆ. ಚಾಮುಂಡಿ ನ್ಯೂಸ್ಗೋಸ್ಕರ ಮೊಹಮ್ಮದ್ ಅಲಿ, ನೆಲಮಂಗಲ.